ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಒಂದು ವಿಚಾರವನ್ನ ಕೊಟ್ಟಿದ್ದಾರೆ. ಆ ವಿಚಾರವನ್ನ ಎತ್ಕೊಂಡು ನಾವು ವಿಚಾರ ಅಭಿಯಾನ ಅಥವಾ ವಿಚಾರ ಯಾತ್ರೆಯನ್ನ ಇವತ್ತಿಂದ ಪ್ರಾರಂಭ ಮಾಡಿದ್ದೇವೆ. ಇದು ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ನಡೀತಾ ಇದೆ. ಫೋನ್ ಆಫ್ ಮಾಡಿ ಒಂದು ಅರ್ಧ ಗಂಟೆ, ಏನು ಪ್ರಪಂಚ ಪ್ರಳಯ ಆಗಲ್ಲ ರೀ. Mobile phone has become a nuisance. Serious ವಿಚಾರನ ಮಾತಾಡುವಾಗ ಒಂದು ಅರ್ಧ ಗಂಟೆ ಆಫ್ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಒಂದು ವಿಚಾರ ಯಾತ್ರೆ, ವಿಚಾರ ಏನು ಅಂದ್ರೆ ಕಾಂಗ್ರೆಸ್ ಒಂದು ಸುಡುವ ಮನೆ, ಎಚ್ಚರ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಏಪ್ರಿಲ್ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲಕ್ನೋದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು All India Schedule Caste Federation conference ಅಲ್ಲಿ ಹೇಳಿದ ಮಾತು ಇದು. Congress is a burning house and we cannot be prosperous by entering in it. Congress ಒಂದು ಸುಡುವ ಮನೆ, ಅದ್ರ ಒಳಗಡೆ ಹೋಗಿ ನಾವು ಅಭಿವೃದ್ಧಿ ಆಗಲ್ಲ ಅಂತ ಹೇಳಿದ್ರು. ಹೀಗೆ ಯಾಕೆ ಹೇಳಿದ್ರು? ಅದರ ಡೀಟೇಲ್ಸ್ಗೆ ನಾನು ಆಮೇಲೆ ಬರ್ತೀನಿ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಬೆಂಗಳೂರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಪುಷ್ಪಾರ್ಚನೆ ಮಾಡಿ ಭಾಷಣ ಮಾಡ್ತಾ ಭಾರತೀಯ ಜನತಾ ಪಾರ್ಟಿಯ ನಿಲುವುಗಳ ಬಗ್ಗೆ ಮಾತಾಡಿದ್ದಾರೆ. ಅದನ್ನ ನಾನು ಕ್ಲಾರಿಫೈ ಮಾಡಿಬಿಟ್ಟು ಆಮೇಲೆ ಮುಂದಕ್ಕೆ ಮಾತಾಡ್ತೀನಿ. ಸಿದ್ದರಾಮಯ್ಯನವರಿಗೆ ಕ್ಲಾರಿಫೈ ಮಾಡಬೇಕು, ಇಲ್ಲ ಅಂತಂದ್ರೆ ತಪ್ಪು ಸಂದೇಶ ಹೋಗುತ್ತೆ ಸಮಾಜಕ್ಕೆ. ಅವ್ರೇನ್ ಹೇಳಿದ್ದಾರೆ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ ಅಂತ. ಇದನ್ನ ಪ್ರಿಯಾಂಕ ಖರ್ಗೆ ಅವರು ವಿಧಾನ ಪರಿಷತ್ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹದಿಂದ ಅವರ ಹ್ಯಾಂಡ್ ರಿಟನ್ ಒಂದು ಸ್ಕ್ರಿಪ್ಟ್ ಇಟ್ಕೊಂಡು ಓದಿ ಹೇಳಿದ್ದಾರೆ. ಅದನ್ನ ಸಿದ್ದರಾಮಯ್ಯನವರು ರಿಪೀಟ್ ಮಾಡಿದ್ದಾರೆ. ಅದೇನು ಅಂದ್ರೆ, ಚುನಾವಣೆಯಲ್ಲಿ ನನ್ನ ಸೋಲಿಗೆ ಸಾವರ್ಕರ್ ಕಾರಣ ಎಂದು ಸ್ವತಃ ಅಂಬೇಡ್ಕರ್ ಅವರೇ ಬರೆದಿದ್ದಾರೆ.
ಆದರೆ ಅಂಬೇಡ್ಕರ್ ಸೋಲಿಗೆ ಕಾಂಗ್ರೆಸ್ ಕಾರಣ ಎಂದು ಮನುವಾದಿಗಳು ಹಸಿ ಸುಳ್ಳಿನ ಅಪಪ್ರಚಾರ ಮಾಡುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಯಾವ ರೆಫರೆನ್ಸ್ ಇಟ್ಕೊಂಡು ಇದನ್ನ ಮಾತಾಡಿದ್ದಾರೆ, ಆ ರೆಫರೆನ್ಸ್ ನನ್ನ ಹತ್ರ ಕೂಡ ಇದೆ. ಸಾರ್ವಜನಿಕರ ಮುಂದೆ, ನಿಮ್ಮೆಲ್ಲರ ಮುಂದೆ ಈ ರೆಫರೆನ್ಸ್ ಅನ್ನ ಓದ್ಬಿಡ್ತೀನಿ. ಈ ಲೆಟರ್ ಅರುಣ್ಜಿ, ಈ ಲೆಟರ್ ಇಟ್ಕೊಂಡು ಪ್ರಿಯಾಂಕ್ ಖರ್ಗೆ ಅವರು ಅಸೆಂಬ್ಲಿ ಕೌನ್ಸಿಲ್ ಅಲ್ಲಿ ಮಾತಾಡಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹದಿನೆಂಟು ಒಂದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕಮಲಾಕಾಂತನ್ ಅವರಿಗೆ ಒಂದು ಪತ್ರ ಬರೆದಿದ್ದಾರೆ. ಇದು ಆ ಪತ್ರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹ್ಯಾಂಡ್ ರೈಟಿಂಗ್ ಇದು. ಈ ಪತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಪತ್ರದಲ್ಲಿ ಏನಿದೆ ಅದನ್ನ ಓದಿದ್ದಾರೆ. ಅದನ್ನ ಇನ್ನೊಂದ್ಸತಿ ಓದ್ತಿದ್ದಾರೆ. ಪೂರ್ತಿ ಪತ್ರವನ್ನ ಓದಲ್ಲ ನಾನು, ಬೇಕಾದ್ರೆ ನಿಮ್ಗೆಲ್ಲ ವಾಟ್ಸಪ್ ಅಲ್ಲಿ ಕಳಿಸ್ಕೊಡ್ತೀನಿ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರು ಓದಿರೋ ಭಾಗ, ಅದರ ಮುಂದಿನ ಭಾಗ ಎರಡನ್ನೂ ಓದಿದ್ರೆ ಕ್ಲಾರಿಫಿಕೇಶನ್ ಸಿಗುತ್ತೆ. ಈ ಪತ್ರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಕಮಲಾಕಾಂತ್ ಅವರಿಗೆ ಬರೆದಿರೋ ಪತ್ರ ಇದು. ಇದ್ರ ಹೇಳ್ತಾರೆ, I agree with your analysis of Dange's attitude towards us and towards the Congress. Whether what he did was because of collusion with Patil is more than I can say. B S Patil ಅಂತ ಒಬ್ಬರು ಕಾಂಗ್ರೆಸ್ನ ಪ್ರಮುಖರಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟ ವಿರೋಧಿ. ಅವ್ರ ಜೊತೆ ಸೇರ್ಕೊಂಡು ಕಮ್ಯುನಿಸ್ಟ್ ಪಕ್ಷದ ಡಾಂಗೆ ನಮ್ಮ ವಿರುದ್ಧ ಕೆಲಸ ಮಾಡಿದ್ದಾರೆ. Perhaps what you say is true. ಇದನ್ನ ಹೇಳಿರೋದು ಯಾರು? ಯಾರೋ ಎರಡನೇವರು ಬಾಬಾ ಸಾಹೇಬ್ರಿಗೆ ಹೇಳಿದ್ರು. ಅದನ್ನ ಲೆಟರ್ ಅಲ್ಲಿ ರೆಫರ್ ಮಾಡ್ತಾರೆ. ಏನಂತ, perhaps what you say is true, ನೀನ್ ಏನ್ ಹೇಳ್ತಾ ಇದೀಯಾ ಅದು ನಿಜ ಅನ್ಸುತ್ತೆ ಅಂತ ಹೇಳಿ ಆ ಲೆಟರ್ ಅಲ್ಲಿ ಅಸ್ಗಾಂವ್ಕರ್ ಅನ್ನೋರು ನನಗೆ ಹೀಗೆ ಹೇಳಿದ್ರು ಅಂತ ಬಾಬಾ ಸಾಹೇಬರು ಬರೀತಾರೆ.
ಬಾಬಾ ಸಾಹೇಬ್ರ ಒಪಿನಿಯನ್ ಅಲ್ಲ ಇದು. ಅಸ್ಗಾಂವ್ಕರ್ ಅನ್ನೋರು ಹೇಳಿರೋದು, ಹೀಗೆ ಹೇಳಿದ್ರು ನನಗೆ ಬಂದು ಅಂತ ಹೇಳಿರೋದು. ಅದನ್ನು ಓದ್ತೀನಿ ನೋಡಿ.